ಮಾಜಿ ಸೈನಿಕನ ಅಗಲಿಕೆಗೆ ಗಣ್ಯರ ಸಂತಾಪ. ಧಾರವಾಡದಲ್ಲಿ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿದ ಮಾಜಿ ಸೈನಿಕ ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಅಂತಿಮ ನಮನ ಸಲ್ಲಿಸುವ ಮೂಲಕ ಅಗಲಿದ ಜೀವಕ್ಕೆ ಗೌರವ ಸಮರ್ಪಣೆ ಮಾಡಲಾಯಿತು. ಕಲಘಟಗಿ ತಾಲೂಕಿನ ಬಾನಗಿತ್ತಿಗುಡಿಹಾಳ ಗ್ರಾಮದ ಬಡ ರೈತರ ಮನೆತನದಲ್ಲಿ ಜನಿಸಿ ಸೈನಿಕರಾಗಿ ದೇಶ ಸೇವೆಯನ್ನು ಸಲ್ಲಿಸಿದ ನಾಗಪ್ಪ ಜಿನ್ನಪ್ಪ ಸಂಕಪ್ಪನವರಿಗೆ ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ ಮಾಜಿ ಸೈನಿಕರಿಂದ ರಾಷ್ಟ್ರೀಯ ಗೌರವ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ರಾಷ್ಟ್ರ ಧ್ವಜವನ್ನು ಮೃತರ ಧರ್ಮಪತ್ನಿ ಶೋಭಾ ಸಂಕಪ್ಪನವರು ಹಾಗೂ ಪುತ್ರ ಮಹೇಶ್ ಸಂಕಪ್ಪನವರವರಿಗೆ ಹಸ್ತಾಂತರ ಮೂಲಕ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೃತರ ಮಾಜಿ ಸೈನಿಕನಿಗೆ ಜೈನ ಧರ್ಮದ ಸಂಪ್ರದಾಯದ ಪ್ರಕಾರ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಯಿತು. ಮಾಜಿ ಸೈನಿಕನ ಅಗಲಿಕೆಗೆ ಜಿಲ್ಲೆಯ ಅನೇಕ ಗಣ್ಯರು ಸಂತಾಪ ಸೂಚಿಸಿದರು ಅಂತ ಬಸವರಾಜ್ ಯೋಗಪ್ಪನವರು ತಿಳಿಸಿದರು.
ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೋರ್ತೇವೆ. ಧನ್ಯವಾದಗಳು ಎಲ್ಲರಿಗೂ.
ಇದನ್ನು ಒಳಗೆ, ಇದನ್ನು ಒಳಗೆ, ಇದನ್ನು ಒಳಗೆ. ಕಳಕಳಿಯಿಂದ ಮನವಿ ಮಾಡ್ಕೊಂತೇವೆ.
ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ವಜ್ರಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ. ಜೈ ಬೋಲೋ ಛವಿಸೋ ಭಗವಾನ್ ಕಿ
Nagappa sir, Nagappa sir, Nagappa sir! बोलो भारत माता की जय! बोलो भारत माता की जय! बोलो।